ದಿಢೀರಂತ DK Shivakumar ಅವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ದ ಆ ಬಿಜೆಪಿ ಶಾಸಕನ ಮುಂದಿನ ಹೆಜ್ಜೆ ಆದರೂ ಏನು? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಬಿಜೆಪಿ ಶಾಸಕರೊಬ್ಬರು ಇದೀಗ DCM DK Shivakumar ಅವರ ನಿವಾಸಕ್ಕೆ ದಿಢೀರಂತ ಭೇಟಿ ಕೊಟ್ಟು ಮಾತುಕತೆ ನಡೆಸಿದ್ದ. ಯಾರ ಶಾಸಕ? DCM DK Shivakumar ಅವರನ್ನ ಭೇಟಿಯಾದ ಬಿಜೆಪಿ ಶಾಸಕ ಈಗ ರಾಜ್ಯ ರಾಜಕೀಯದಲ್ಲಿ ಸಂಚಲನ. ST Somashekhar ಬೆನ್ನಲ್ಲೇ ಮತ್ತೋರ್ವ ನಾಯಕ ಇದೀಗ ಪಕ್ಷಾಂತರ ಆಗ್ತಾರಾ ಅನ್ನುವಂಥ ಭೀತಿಯನ್ನು ಹುಟ್ಟಾಕ್ತಾ ಇದ್ದಾರೆ. DCM DK Shivakumar ನಿವಾಸಕ್ಕೀಗ ಬಿಜೆಪಿಯ ಶಾಸಕ ಮತ್ತೊಬ್ಬ ST Somashekhar ಭೇಟಿ ಕೊಟ್ಟಿದ್ರು. ಹಿಂದೆ ಸಾಕಷ್ಟು ಚರ್ಚೆ ಆಗಿತ್ತು, ಅವರು ಕಾಂಗ್ರೆಸ್ಗೆ ಹೋಗೇ ಬಿಡ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬಂತು. ಈಗ ಮತ್ತೊಬ್ಬ ನಾಯಕರು ಇದೀಗ DK Shivakumar ಅವರನ್ನ ಭೇಟಿಯಾಗಿದ್ದಾರೆ. ಯಾರ ಶಾಸಕ? ಹಾಗಾದ್ರೆ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಬಿಜೆಪಿಯ ಶಾಸಕರನ್ನ ಆಪರೇಷನ್ ಹಸ್ತದ ಮೂಲಕ ಸೆಳೆಯುವಂತ ಪ್ರಯತ್ನ ಇನ್ನೂ ಕೂಡ ಮುಂದುವರೆದಿದೆಯಾ? ಬಿಜೆಪಿಯ ಹಲವು ಶಾಸಕರಿಗೆ ಕಾಂಗ್ರೆಸ್ ಈಗ ಗಾಳ ಹಾಕಿದೆಯಾ? ಆ ನಿಟ್ಟಿನಲ್ಲಿ ಈ ಶಾಸಕರ ಭೇಟಿ ಈಗ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಚುನಾವಣೆ ಸಮೀಪಿಸ್ತಾ ಇದೆ. ಲೋಕಸಭಾ ಚುನಾವಣೆಗೆ ಈಗಾಗಲೇ ಭರ್ಜರಿ ತಯಾರಿ ನಡೀತಾ ಇದೆ. ಈ ತಯಾರಿಯ ಸಂದರ್ಭದಲ್ಲಿ ಬಿಜೆಪಿ ಶಾಸಕನ ಈ ದಿಢೀರ್ ಭೇಟಿ ಈಗ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ ರಾಜ್ಯ ರಾಜಕೀಯದಲ್ಲಿ. ಯಾವ ವಿಚಾರಕ್ಕೆ ಹಾಗಾದ್ರೆ ಆ ಶಾಸಕ ಮಾತನಾಡಿರ್ಬೋದು? ಆ ಶಾಸಕ ಯಾರು? DCM DK Shivakumar ಅವರು ತಮ್ಮ ನಿವಾಸಕ್ಕೆ ಆ ಶಾಸಕನನ್ನ ಯಾಕೆ ಕರೆಸ್ಕೊಂಡ್ರು? ಹೀಗೆ ನಾನಾ ಪ್ರಶ್ನೆಗಳು ಈಗ ರಾಜ್ಯ ರಾಜಕೀಯದ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇದೆ. ಸದಾಶಿವನಗರದಲ್ಲಿರುವಂತಹ DK Shivakumar ಅವರ ನಿವಾಸದಲ್ಲಿ ಮಾಜಿ ಸಚಿವ ಗೋಪಾಲಯ್ಯನವರು DK Shivakumar ಅವರನ್ನ ಭೇಟಿಯಾಗಿದ್ದಾರೆ. ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಶಾಸಕ, ಬಿಜೆಪಿಯ ಶಾಸಕ ಕೆ ಗೋಪಾಲಯ್ಯನವರು ಇದೀಗ DK Shivakumar ಅವರನ್ನ ಅವರ ಸದಾಶಿವನಗರದಲ್ಲಿರುವಂತಹ ಅವರ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. DK Shivakumar ಅವರನ್ನ ಭೇಟಿಯಾದರು ಮಾಜಿ ಸಚಿವ ಕೆ ಗೋಪಾಲಯ್ಯ. ಹಾಗಾದ್ರೆ DK Shivakumar ಅವರ ನಿವಾಸದಲ್ಲಿ ಗೋಪಾಲಯ್ಯನವರು ಏನ್ ಚರ್ಚೆ ಮಾಡಿರಬಹುದು? ಇತ್ತೀಚೆಗೆ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆ ಗೋಪಾಲಯ್ಯನವರು ಕಾನೂನಿನ ಮೊರೆ ಹೋಗಿದ್ರು, ಕಾನೂನಿನ ರಕ್ಷಣೆ ಕೇಳಿದ್ರು. ಅವ್ರಿಗೆ ಯಾವುದೋ ಜೀವ ಬೆದರಿಕೆ <coughs> ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಕೇಸ್ ದಾಖಲಿಸಿದ್ರು. ಅದಾದಮೇಲೆ ಒಂದಷ್ಟು ವಿಚಾರಗಳು ಚರ್ಚೆ ಆದವು. ಈಗ ಈ ಭೇಟಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಯಾಕೆ ಭೇಟಿ ಆಗಿರ್ಬೋದು, ಏನು ಮಾತುಕತೆ ಆಗಿರ್ಬೋದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗರ್ ಈಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಬಸವರಾಜ್ ಹೂಗರ್, ಕೆ ಗೋಪಾಲಯ್ಯನವರ DK Shivakumar ಅವರ ಭೇಟಿ ಮುಂದಿನ ಲೋಕಸಭೆ ಚುನಾವಣೆಯ ತಂತ್ರಗಾರಿಕೆ ಏನಾದರೂ ಅಡಗಿದೆಯಾ?
ವಿಜಯ್, ಈಗಾಗಲೇ ಏನು DCM DK Shivakumar ಅವರನ್ನ ಈಗಾಗಲೇ ಗೋಪಾಲಯ್ಯವರು ಇವತ್ತು ಭೇಟಿ ಮಾಡಿರುವಂಥದ್ದು ಸಾಕಷ್ಟು ಕುತೂಹಲ ಕೂಡ ಮೂಡಿರುವಂಥದ್ದು. ಯಾಕಂತಂದ್ರೆ ನಿನ್ನೆ ತಾನೇ ST Somashekhar ಅವರು ಕೂಡ ಭೇಟಿ ಮಾಡಿ ಚರ್ಚೆ ಕೂಡ ನಡೆಸಿರುವಂಥದ್ದು. ಒಂದ್ ಕಡೆ ಮಂಗಳೂರಿಗೆ ಇಬ್ರು ಒಂದೇ ವಿಮಾನದಲ್ಲಿ ಪ್ರಯಾಣ ಮಾಡಿರುವಂಥದ್ದು. ಹಾಗಾಗಿ ST Somashekhar ಮತ್ತೆ ಗೋಪಾಲ್ ಅವರ ಒಂದು ಏನು ಈ ಒಂದು ಭೇಟಿ ಏನಿದೆ ಸಾಕಷ್ಟು ಒಂದ್ ಕಡೆ ರಾಜ್ಯ ರಾಜಕಾರಣ ತೀವ್ರವಾಗಿರ್ತಕ್ಕಂಥ ಒಂದು ಕುತೂಹಲ ಮೂಡಿಸ್ತಾ ಇದೆ. ಯಾಕಂತಂದ್ರೆ ಈಗಾಗಲೇ ರಾಜ್ಯಸಭೆ ಚುನಾವಣೆ ಕೂಡ ಇರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಬಿಜೆಪಿಯ ಶಾಸಕರು ಒಂದು DCM DK ಶಿವಕುಮಾರ್ನ ಭೇಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಐದನೇ ಅಭ್ಯರ್ಥಿಯಾಗಿ ರಾಜ್ಯಸಭೆ ಕೂಡ ಅಭ್ಯರ್ಥಿಯನ್ನು ಕೂಡ ಕಣಕ್ಕಿಳಿಸಿರುವಂತಹ JDS ಪಕ್ಷದ ನಾಯಕರು ಎಲ್ಲೋ ಒಂದ್ ಕಡೆ ಈ ಒಂದು ತಂತ್ರಗಾರಿಕೆ ಟಕ್ಕರ್ ಕೊಡ್ಲಿಕ್ಕೆ ಏನೆಲ್ಲ ಪ್ರಯತ್ನಗಳು ಒಳಗೆ ನಡೀತಾ ಇದ್ದಾವೆ ಅನ್ನುವಂಥದ್ದನ್ನ ಈ ಶಾಸಕರಿಂದಲೂ ಏನಾದ್ರೂ DCM DK Shivakumar ಪಡಿತಾ ಇದ್ದಾರಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ. ಮತ್ತೆ ಇನ್ನೊಂದು ಕಡೆ ST Somashekhar ಕೂಡ ಪದೇ ಪದೇ DCM DK Shivakumar ಕೂಡ ಭೇಟಿ ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತು ಗೋಪಾಲಯ್ಯವರು ಕೂಡ ಭೇಟಿ ಮಾಡಿರುವಂಥದ್ದು ಸಾಕಷ್ಟು ಒಂದ್ ಕಡೆ ರಾಜ್ಯ ರಾಜಕೀಯ ಎಲ್ಲ ಒಂದ್ ಕಡೆ ಕುತೂಹಲ ಕೂಡ ಮೂಡಿಸಿದೆ. ವಿಜಯ್.
ಎಸ್ ಬಸವರಾಜ್ ಹೂಗಾರ್, ಹಾಗಾದ್ರೆ ST Somashekhar ಭೇಟಿಯಾಗಿದ್ರು, ಕೆ ಗೋಪಾಲಯ್ಯನವರು ಭೇಟಿಯಾಗಿದ್ರು. ಇತ್ತೀಚೆಗೆ ಕೆ ಗೋಪಾಲಯ್ಯನವರ ವಿಚಾರದಲ್ಲಿ ಒಂದು ಸ್ವಲ್ಪ ಯಾವುದೋ ಒಂದಷ್ಟು ಕಾನೂನು ವಿಚಾರದಲ್ಲಿ ಪೊಲೀಸರ ರಕ್ಷಣೆ ಕೇಳಿದ್ರು. ಅವರ ಪರ್ಸನಲ್ ವೈಯಕ್ತಿಕ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭೇಟಿಯಾಗಿರ್ಬೋದಾ ಅಥವಾ ಮುಂದಿನ ಲೋಕಸಭೆ ಚುನಾವಣೆಗೆ ಏನಾದರೂ ಪ್ರಯತ್ನ ಮಾಡ್ತಿರ್ಬೋದಾ ಅಂತ?
ವಿಜಯ್ ಭಾಸ್ಕರ್, ಒಂದು ಮಾಹಿತಿ ಪ್ರಕಾರ ಈಗಾಗಲೇ ಗೋಪಾಲಯ್ಯವರು ಅವರ ಮಗನ ಮದುವೆ ಆಮಂತ್ರಣ ಕೊಡ್ಲಿಕ್ಕೆ ಹೋಗಿದ್ರು ಅನ್ನುವಂಥದ್ದು ಒಂದು ವಿಚಾರ ಇರುವಂಥದ್ದು. ಆದ್ರೆ ಇನ್ನೊಂದು ಕಡೆ ಇವತ್ತಿನ DCM DK Shivakumar ಅವರಿಗೆ ಕೂಡ ಗೋಪಾಲಯ್ಯ ಅವರ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅವಾಗ DCM DK Shivakumar ಹೇಳಿದಂತ ಉತ್ತರವೇ ಒಂದಿಷ್ಟು ಕುತೂಹಲ ಕೂಡ ಮೂಡಿಸಿತ್ತು. ಯಾಕಂತಂದ್ರೆ ಭೇಟಿಯಾಗಿದ್ರು ಒಂದ್ ಕಡೆ ಅವರು, ಯಾಕಂತಂದ್ರೆ ಮೊದಲು ಕೂಡ ನಮ್ಮ ಪಕ್ಷದಲ್ಲೇ ಇದ್ರು, ಹಾಗಾಗಿ ಅವರ ನಡುವೆ ನಮ್ಮ ನಡುವೆ ಒಂದಿಷ್ಟು ರಿಲೇಶನ್ಶಿಪ್ ಇದೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಮತ್ತೆ ಅದೇ ಒಂದು ಸಂದರ್ಭದಲ್ಲಿ ಒಂದಿಷ್ಟು ಕುಮಾರಸ್ವಾಮಿ ಅವರ ಒಂದಿಷ್ಟು ತಂತ್ರಗಾರಿಕೆ ಏನ್ ಮಾಡ್ತಾ ಇದ್ದಾರೆ, ಯಾರ್ಯಾರಿಗೆಲ್ಲ ಧಮಕಿ ಹಾಕ್ತಾ ಇದ್ದಾರೆ, ಈ ವಿಚಾರ ಕೂಡ ಸಾಕಷ್ಟು ಒಂದ್ ಕಡೆ ಅವೆಲ್ಲ ಗೊತ್ತಿದೆ ಅನ್ನುವಂಥದ್ದನ್ನು DCM DK Shivakumar ಹೇಳಿದ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಇವರು ಭೇಟಿ ಮಾಡತಕ್ಕಂಥದ್ದು ಅವರ ವೈಯಕ್ತಿಕ ಕಾರಣಗಳ ಅಥವಾ ವೈಯಕ್ತಿಕ ಕಾರಣಗಳ ಜೊತೆ ಜೊತೆಗೆ ರಾಜ್ಯ ರಾಜಕಾರಣದ ಪಕ್ಷದ ವಲಯದಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದನ್ನ ಒಂದಿಷ್ಟು ಚರ್ಚೆ ನಡೆಸಿದ್ರ ಅಥವಾ ಚುನಾವಣೆಯ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾತುಕತೆ ಕೂಡ ನಡೆಸಿದ್ರ ಅನ್ನುವಂಥದ್ದು ಒಂದ್ ಕಡೆ ಒಂದು ಪ್ರಶ್ನೆಯಾಗಿ ಉಳಿದಿರುವಂತದ್ದು. ವಿಜಯ ಭಾಸ್ಕರ್,
ಈಗಾಗಲೇ ಸಾಲು ಸಾಲು ಬಿಜೆಪಿ ನಾಯಕರನ್ನ ಕರೆತರುವಂತ ಪ್ರಯತ್ನಗಳು ಲೋಕಸಭೆ ಚುನಾವಣೆಗೆ ಆಗ್ತಾ ಇದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾಕೆಂತಂದ್ರೆ ಇವರು ವೈಯಕ್ತಿಕವಾಗಿ ಅವರ ಪುತ್ರನ ವಿವಾಹದ ವೆಡ್ಡಿಂಗ್ ಕಾರ್ಡ್ ಕೊಡೋಕೆ ಹೋಗಿರಬಹುದು, ಆದರೆ ಇದರ ಹಿಂದೆ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನು ಕೂಡ ಅಲ್ಲಿ ಪಳಗಿಸಿರುವಂಥ ಒಂದಷ್ಟು ಮುನ್ಸೂಚನೆ ಸಿಗ್ತಾ ಇದೆ. ಒಂದು ವೇಳೆ ST. Somashekhar ಅವರು ಕೂಡ ಇದೇ ಯಶವಂತಪುರ ಭಾಗದ ಒಂದು ಲೋಕಸಭಾ ವ್ಯಾಪ್ತಿಗೆ ಬರ್ತಾರೆ ಮತ್ತು ಗೋಪಾಲಯ್ಯನವರು ಕೂಡ ಅದೇ ವ್ಯಾಪ್ತಿಗೆ ಬರ್ತಾರೆ. ಹೀಗಾಗಿ ಒಂದ್ ಕಡೆ ST. Somashekhar ಹೊರತಾಗಿ ಕೂಡ ಈಗ ಬೇರೆ ಯಾರನ್ನಾದ್ರೂ ಕರ್ಕೊಳ್ಳುವಂತ ಪ್ರಯತ್ನ ನಡೀತಾ ಇದೆಯಾ ಅಂತ, ಅಂದ್ರೆ ಆ ನಿಟ್ಟಿನಲ್ಲಿ ಏನಾದರೂ ನಾಯಕರ ಸೆಳೆತ ಆಗ್ತಾ ಇದೆಯಾ ಅಂತ?
ವಿಜಯಭಾಸ್ಕರ್, ಈಗಾಗಲೇ ಕಾಂಗ್ರೆಸ್ ಪಕ್ಷದ ನಾಯಕರು, ಅದರಲ್ಲಿ ಕೂಡ DCM DK Shivakumar ಅವರು ಲೋಕಸಭಾ ಚುನಾವಣೆಗೆ ಒಂದು ಅಭ್ಯರ್ಥಿಗಳ ಹುಡುಕಾಟದಲ್ಲಿ ಇರುವಂತದ್ದು ಕೂಡ ಸತ್ಯ. ಯಾಕಂದ್ರೆ ಪ್ರಬಲವಾಗಿರ್ತಕ್ಕಂಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು, ಶತಾಯಗತಾಯ ಮಾಡಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲಬೇಕು. ಅದರಲ್ಲೂ ಕೂಡ ಬೆಂಗಳೂರು ಉಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥ DCM DK Shivakumar ಅಲ್ಲಿ ಗೆಲುವನ್ನ ಸಾಧಿಸಬೇಕನ್ನುವಂಥದ್ದು ಅವ್ರಿಗೂ ಕೂಡ ಒಂದು ಟಾಸ್ಕ್ ಇರುವಂತದ್ದು. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಕೂಡ ಒಂದಿಷ್ಟು ಪ್ರಯತ್ನ ಸಾಗಿರ್ಬೋದು. ಈಗಾಗಲೇ ST. Somashekhar ಅವರಾಗಿರ್ಬೋದು, ಗೋಪಾಲಯ್ಯ ಆಗಿರ್ಬೋದು, ಇವರಿಬ್ಬರು ನಾಯಕರನ್ನ ಒಂದಿಷ್ಟು ಅವ್ರ ಜೊತೆ ಚರ್ಚೆ ನಡೆಸ್ತಾ ಇದ್ದಾರೆ. ಆ ಒಂದು ಕ್ಷೇತ್ರದಲ್ಲಿ ಒಂದು ರೀತಿಯಲ್ಲಿ ಕಣಕ್ಕಿಳಿಸುವಂತ, ಲೋಕಸಭಾ ಕ್ಷೇತ್ರ ಕಣಕ್ಕಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇಬ್ಬರು ಶಾಸಕರು ಕೂಡ ನೀವು ಹೇಳಿದಂತೆ ಒಂದೇ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಶಾಸಕರು ಮತ್ತೆ ಪ್ರಭಾವಿ ಶಾಸಕರು ಕೂಡ ಹೌದು. ಹಾಗಾಗಿ ಸಾಕಷ್ಟು ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಾಯಕರು. ಸೊ ಹಾಗಾಗಿ ಅವರನ್ನ ಒಂದು ಸೆಳೆದುಕೊಳ್ಳುವಂತ ಪ್ರಯತ್ನ, ಅವ್ರನ್ನ ಹಿಡಿದಿಟ್ಟುಕೊಳ್ಳುವಂತ ಪ್ರಯತ್ನ, ಈ ಪ್ರಯತ್ನಕ್ಕೆ DCM DK Shivakumar ಮುಂದಾಗಿ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸ್ಟ್ರಾಟಜಿಯನ್ನ ಉಪಯೋಗಿಸಬೇಕು, ಒಂದು ತಂತ್ರಗಾರಿಕೆಯನ್ನು ಉಪಯೋಗಿಸಬೇಕು ಅನ್ನುವಂತಹ ಸಾಕಷ್ಟು ಲೆಕ್ಕಾಚಾರಗಳನ್ನ ಹಾಕೊಂಡಿದೆ. ಆದ್ರೆ ಸ್ಪಷ್ಟವಾಗಿ ಅವರನ್ನೇನಾದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಂತ ಪ್ರಯತ್ನ ಮಾಡ್ತಿದ್ದಾರಾ, ಅಥವಾ ಬೇರೆಯವರಿಗೆ ಸಪೋರ್ಟ್ ಮಾಡಿ ಅನ್ನುವಂತ ಮೆಸೇಜ್ ಅನ್ನು ಪಾಸ್ ಮಾಡ್ತಿದ್ದಾರಾ, ಅಥವಾ ಬಿಜೆಪಿ ಪಕ್ಷದಲ್ಲಿ ಯಾರನ್ನೆಲ್ಲ ಕಾಂಗ್ರೆಸ್ ಪಕ್ಷ ನಾಯಕರ ಸೆಳೆಯುವಂತ ಪ್ರಯತ್ನ ಏನಾದ್ರೂ ನಡೀತಾ ಇದೆ, ಅಥವಾ ಯಾರಾದ್ರೂ ಬರ್ತಾರಾ ಅನ್ನುವಂತ ವಿಚಾರವೇನಾದ್ರೂ ವಿನಿಮಯ ಮಾಡ್ಕೊಂಡ್ರ, ಇವೆಲ್ಲವೂ ಕೂಡ ಒಂದಿಷ್ಟು ಆ ಒಂದು ಪ್ರಶ್ನೆಗಳಿಗೆ, ಕುತೂಹಲಕ್ಕೆ ಗೋಪಾಲಯ್ಯನವರು, ST. Somashekhar ಅವರು ಉತ್ತರ ಕೊಡಬೇಕಾಗುತ್ತೆ. Vijay Bhaskar.
Yes, okay, thank you Basavaraj Hugar ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಲ್ಲಿ ಇದೀಗ ಒಂದು ಕಡೆ ಕಾಂಗ್ರೆಸ್ ನಾಯಕರು ಬಿಜೆಪಿ ನಾಯಕರನ್ನ ಸೆಳೆಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಅನ್ನುವಂಥ ಮಾತು ಅದೇನು ಮರೆಮಾಚುವಂಥದ್ದಲ್ಲ. ಯಾಕಂತಂದ್ರೆ ಆ ಬಗ್ಗೆ ಆಗಲೇ ಸಾಕಷ್ಟು ಬಾರಿ DK Shivakumar ಅವರೇ ಹೇಳಿದ್ದಾರೆ, ಬಹಳಷ್ಟು ನಾಯಕರು ಬರೋರಿದ್ದಾರೆ, ಸದ್ಯದಲ್ಲೇ ಬರ್ತಾರೆ ಅಂತ. ಕೆಲವು ಸರಿ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನ ಕೆಲ ಶಾಸಕರು ಬರೋರಿದ್ದಾರೆ, ಬರ್ತಾರೆ ಸದ್ಯದಲ್ಲೇ ಅಂತ. ಇದರ ನಡುವೆ ಸಾಕಷ್ಟು ಬೆಳವಣಿಗೆಗಳು ಕೂಡ ನಡೀತಾ ಇದೆ. ಹಲವರು ಹಲವು ರೀತಿಯ ಪ್ರಯತ್ನ ಮಾಡ್ತಾ ಇದ್ದಾರೆ. ST. Somashekhar ಅವರು ಕೂಡ ಸಾಕಷ್ಟು ಬಾರಿ ಅಸಮಾಧಾನ ತೋಡ್ಕೊಂಡ್ರು. ಶಿವರಾಮ್ ಹೆಬ್ಬಾರ್ ಅವರು ಕೂಡ ಸಾಕಷ್ಟು ಬಾರಿ ಕಾಂಗ್ರೆಸ್ ನಾಯಕರ ಜೊತೆ ಕಾಣಿಸ್ಕೊಂಡ್ರು. ಈಗ ಗೋಪಾಲಯ್ಯನವರು ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ಈ ಪದೇ ಪದೇ ಬಿಜೆಪಿಯ ಕೆಲ ನಾಯಕರು ಹೋಗಿ ಕಾಂಗ್ರೆಸ್ ನಾಯಕರನ್ನ ಭೇಟಿ ಆಗ್ತಾ ಇರುವಂಥದ್ದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಹಸ್ತ ಆಪರೇಷನ್ಗೆ ಹಲವು ಪುಷ್ಟಿಗಳನ್ನು ನೀಡ್ತಾ ಇದೆ.